B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ B B M P news nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಶಿವಕುಮಾರನಿಗೆ ಹೇಳ್ತೇನೆ, ನಾವು ಕೂಡ ಒಕ್ಕಲಿಗರೇ, ನಮ್ಮ ಒಕ್ಕಲತನಕ್ಕೆ ಪ್ರಶ್ನೆ ಮಾಡಬೇಡಿ. ನಾವು ರೈತರ ಮಕ್ಕಳೇ. ಪಾಪ ಇವರು ಸೋತರು, ಸಹೋದರರು ಸೋತ್ರಲ್ಲ, ಒಂದ್ ಸೋಲ್ಗೆ ಒಂದು ಸೋಲ್ಗೆ ಇಷ್ಟ ಹತಾಶರಾದ್ರೆ ಹೇಗೆ? ನಮ್ಮನ್ನ ದೇವೇಗೌಡರನ್ನ ಜೊತೆನಲ್ಲೇ ಇದ್ದು ಕುತ್ತಿಗೆ ಕುಯ್ದ್ರಿ ಹತ್ತೊಂಬತ್ತರಲ್ಲಿ ಕಳೆದ ಚುನಾವಣೆಯಲ್ಲಿ ಅದೆಂತದೋ ಕಾರ್ಡ್ಗಳಂಚಿ ಪಾಪ ಅಮಾಯಕರಿಗೆ ದಿಕ್ ತಪ್ಪಿಸಿ ಒಂದ್ ಸೋಲ್ಗೆ ಇಷ್ಟ ಹತಾಶರಾಗ್ಬಿಟ್ರೆ ಹೆಂಗೆ? ಇನ್ನು ಬಹಳ ದೂರ ಹೋಗ್ಬೇಕು ಶಿವಕುಮಾರಣ್ಣ. ದಯಮಾಡಿ ಶಿವಕುಮಾರನಿಗೆ ಹೇಳ್ತೇನೆ, ನಾವು ಕೂಡ ಒಕ್ಕಲಿಗರೇ, ನಮ್ಮ ಒಕ್ಕಲತನಕ್ಕೆ ಪ್ರಶ್ನೆ ಮಾಡಬೇಡಿ. ನಾವು ರೈತರ ಮಕ್ಕಳೇ. ದಯಮಾಡಿ ಮಾತನಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತನಾಡಿ. ಇಲ್ಲಿವರೆಗೂ ನಾನು ಸಹಿಸ್ಕೊಂಡು ಬಂದಿದ್ದೇನೆ. ನಿಮ್ ತಂದೆ ಕೆಂಪೇಗೌಡರ ಬಗ್ಗೆ ನೀವೇನ್ ಮಾತನಾಡ್ತೀರಿ? ಎಂದಾದ್ರೂ ನಿಖಿಲ್ ಕುಮಾರಸ್ವಾಮಿ ನಿಮ್ ತಂದೆ ಕೆಂಪೇಗೌಡರ ಬಗ್ಗೆ ಮಾತನಾಡಿದ್ರೆ ಏನಾಗ್ಬೋದು ಸರ್ ನಿಮ್ಗೆ? ಎರಡ ಒಬ್ಬ ಯುವಕ ಇದ್ದೇನೆ, ಕಿರಿಯ ಇದ್ದೇನೆ, ನೀವು ಬಹಳ ಹಿರಿಯರು, ಅನುಭವಿಗಳು. ದಯಮಾಡಿ ನಿಮ್ಮ ಸಂಸ್ಕಾರನ ಮರಿಬೇಡಿ. ಈ ರಾಜ್ಯದ ಜನತೆ ಮುಂದೆ ನಗುಪಾಟ್ಲಾಗಬೇಡಿ. ವಿಷಯಾಧಾರಿತವಾದಂತ ಚರ್ಚೆ ಮಾಡಿ, ರಾಜಕೀಯವಾಗಿ ಟೀಕೆಗಳನ್ನ ಮಾಡಿ, ರಾಜಕೀಯವಾಗಿ ಸಂಘರ್ಷಗಳನ್ನ ಮಾಡಿ, ನಾವು ಸಿದ್ಧರಾಗಿದ್ದೇವೆ. ಆದ್ರೆ ಈ ರೀತಿ ನಿಮ್ಮ ಸಣ್ಣತನದ ರಾಜಕಾರಣ, ಒಂದು ಮಾತನ್ನ ಹೇಳ್ತೇನೆ, ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ ಶಿವಕುಮಾರಣ್ಣ. ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ನಿಮ್ಮ ನಡೆಗಳು ನಿರಂತರವಾಗಿ ಜನಗಳ ಹೃದಯದಲ್ಲಿ ಉಳ್ಕೊಳ್ತದೆ. ಎಚ್ಚರಿಕೆಯಿಂದ ಇರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರೀರಂಗಪಟ್ಟಣದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಹಾಜನತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಏನು ಎರಡು ಪಕ್ಷದ ಕಾರ್ಯಕರ್ತರು ಹೆಜ್ಜೆಯನ್ನು ಹಾಕಿದ್ದೀರಿ. ಶನಿವಾರ ದಿನ ಮೈಸೂರಿನಲ್ಲಿ ನಡೀತಕ್ಕಂಥ ಮಹಾರಾಜ ಗ್ರೌಂಡ್ ನಲ್ಲಿ ಒಂದು ಬೃಹತ್ ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮದಲ್ಲಿ ದಯಮಾಡಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಈ ಲೂಟಿ ಕೋರರು ಇವತ್ತೇನು ಕಾಂಗ್ರೆಸ್ ಇದ್ದಾರೆ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಈ ಭ್ರಷ್ಟ ಮಾವ ಉಪಮುಖ್ಯಮಂತ್ರಿಗಳು ದಿನ ಬೆಳಗ್ಗೆ ಎದ್ರೆ ಕುಮಾರಣ್ಣಂದೇ ಚಿಂತೆ ಇರ್ಲಿ, ಪರವಾಗಿಲ್ಲ. ನಾನು ಅವ್ರ ಅವ್ರ ಮಟ್ಟಕ್ಕೆ ಇಳಿಲಿಕ್ಕೆ ಸಿದ್ಧ ಇಲ್ಲ ಇವತ್ತಿನ. ಆದ್ರೆ ಒಂದು ದಯಮಾಡಿ ನೆನೆಸ್ಕೊಳ್ಬೇಕಾಗ್ತದೆ, ಎರಡ್ ಸಾವಿರದ ಹದಿನೆಂಟು.
ಬಂದ್ರು ಭಾರತೀಯ ಜನತಾ ಪಾರ್ಟಿ ಸ್ನೇಹಿತರು ಜೆಡಿಎಸ್ ಜೊತೆ ಜೊತೆಗೂಡಿ ಸರ್ಕಾರ ರಚನೆ ಮಾಡ್ಲಿಕ್ಕೆ ಸಿದ್ಧರಿದ್ರು. ತರಾತುರಿಯಲ್ಲಿ ಕಾಂಗ್ರೆಸ್ನ ನಾಯಕರುಗಳು ಓಡ್ತಾ ಬಂದ್ರು, ಸುರ್ಜಿವಾಲಾ ಬಂದ್ರು, ರಾಹುಲ್ ಗಾಂಧಿ ಯಾರು ಕಳಿಸಿದ್ರು. ಇದೇ ಸಿದ್ದರಾಮಣ್ಣವರು ಕೈಕಟ್ಟೆ ಹಾಕ ಕೂತ್ಕೊಂಡು ಕುಮಾರಸ್ವಾಮಿ ಅವರೇ ಸಂಪೂರ್ಣ ಸಮ್ಮತ ಕೊಡ್ತೀನಿ, ಐದು ವರ್ಷ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿ, ನಮ್ ಬೆಂಬಲ ಇದೆ ಅಂದ್ರು. ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆ ಬಂತು. ಒಂದ್ ಕಡೆ ದೇವೇಗೌಡರು ಸಾಹೇಬ್ರನ್ನ ತುಮಕೂರಿನಲ್ಲಿ ವಯಸ್ಸಿನಲ್ಲಿ ಕರ್ಕೊಂಡೋಗಿ ಕುತ್ಕೊಂಡು ಹೋಯ್ತು. ಇನ್ನೊಂದ್ ಕಡೆ ನಂದು ನಡೆದೋಯ್ತು ಬಿಡಿ, ನಾವು ಅದನ್ನೆಲ್ಲ ಚರ್ಚೆ ಮಾಡಲ್ಲ. ಯಾಕೆಂದ್ರೆ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಯಾಕೆ ನನಗೆ ಬರ್ಲಿಕ್ಕೆ ತಡ ಆಯ್ತು ಅಂದ್ರೆ, ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ದೇವೇಗೌಡರು ಸಾಹೇಬರ ರೈತ ಪರ ಹೋರಾಟ, ನೀರಾವರಿಯ ಅಧಿಕಾರರು ಯಾವ ರೀತಿ ಇವತ್ತು ರೈತರಿಗೋಸ್ಕರ, ಕಾವೇರಿಗೋಸ್ಕರ ಇವತ್ತಿಗೂ ಕೂಡ ಏಕೈಕ ರೈತರು ಇವತ್ತೇನು ಮಾನ್ಯ ದೇವೇಗೌಡರು ಸಾಹೇಬರು ಸಂಸತ್ನಲ್ಲಿ ಕೂತ್ಕೊಂಡಿದ್ದಾರೆ. ರಾಜ್ಯಸಭೆಯಲ್ಲಿ ಸಾಕಷ್ಟು ಜನ ಕಾಂಗ್ರೆಸ್ ಅವರಿದ್ದಾರೆ, ಖರ್ಗೆ ಅವರಿದ್ದಾರೆ, ಇವತ್ತೇನು ತಮಿಳುನಾಡಿನ ಸಂಸದರಿದ್ದಾರೆ. ಅವರೆಲ್ಲರನ್ನು ವಿರೋಧ ಕಟ್ಕೊಂಡು ತೊಂಬತ್ತೆರಡು ವಯಸ್ಸಿನ ದೇವೇಗೌಡರು ಸಾಹೇಬರು ಕಾವೇರಿಯ ವಿವಾದವನ್ನ ಕೈ ಜೋಡಿಸಿ ಕೈ ಜೋಡಿಸಿ ಬಗೆ ಮಾಡಿ ಬಗೆಹರಿಸಬೇಕು, ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅಂತಕ್ಕಂಥ ಧ್ವನಿಯನ್ನು ಮೂಡಿಸ್ತಾ ಇರ್ತಕ್ಕಂಥ ಪುಣ್ಯಾತ್ಮ ದೇವೇಗೌಡರು ಸಾಹೇಬರು.